ಇವತ್ತು ನಾವು ಪಿ ಎಮ್ ಎಸ್ ಅಂದರೆ ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಬಗ್ಗೆ ಮಾತಾಡೋಣ. ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂದರೆ ಏನು? ನಾವು ಒಂದು ಸ್ವಲ್ಪ ಲೂಸಾಗಿ ಟರ್ಮ್ ಯೂಸ್ ಮಾಡಿಬಿಡ್ತೀವಿ. ಕೆಲವು ಸಲ ನಮಗೆ ತುಂಬ ಸಿಟ್ಟು ಕೋಪ ಬರ್ತಾ ಇದೆ, ಏನು ಕಾರಣ ಅಂತಲೂ ಗೊತ್ತಾಗ್ತಾ ಇಲ್ಲ. ಕೆಲವು ಸ್ನೇಹಿತರು ಕೇಳ್ತಾರೆ, ಯಾಕೆ ಏನಾಗ್ ಏನಾಯಿತು ನಿನಗೆ, ಪಿ ಎಮ್ ಎಸ್ ಆಗ್ತಿದ್ಯಾ ಅಂತ ಕೇಳ್ತಾರೆ. ಬಟ್ ಇದು ಏನಂದರೆ, ನಮಗೇನು ಗೊತ್ತಾಗಬೇಕಂದ್ರೆ ಸುಮಾರು ಹೆಂಗಸರಿಗೆ ಇದು ಆ್ಯಕ್ಚುಲಿ ಒಂದು ಪ್ರಾಬ್ಲಮ್ ಆಗಿಯೇ ಬಂದಿದೆ. ಏನಾಗುತ್ತೆ ಪಿ ಎಮ್ ಎಸ್ ಅಲ್ಲಿ ಅಂದರೆ, ನಮಗೆ ಯೂಶ್ವಲಿ ಪೀರಿಯಡ್ಸು, ಮೆನ್ಸಸ್, ಮುಟ್ಟು ಇದು ಆಗೋದಕ್ಕಿಂತ ಮುಂಚೆ ಒಂದು ಐದು ಐದರಿಂದ ಹತ್ತು ದಿವಸ ಮುಂಚೆ ನಮಗೆ ಏನಾಗುತ್ತೆ, ಹಾರ್ಮೋನಲ್ ಚೇಂಜಸ್ ಆಗೋಕ್ಕೆ ಶುರು ಆಗುತ್ತೆ ನಮ್ಮ ದೇಹದಲ್ಲಿ. ಸೊ ಈ ಹಾರ್ಮೋನಲ್ ಚೇಂಜಸ್ಸು ಏರುಪೇರು ಆದಾಗ ನಮಗೆ ಒಂದಷ್ಟು ಫಿಸಿಕಲ್ ಸಿಂಪ್ಟಮ್ಸ್ ಬರುತ್ತೆ ಮತ್ತು ಮೆಂಟಲ್ ಸಿಂಪ್ಟಮ್ಸ್ ಬರುತ್ತೆ. ಫಿಸಿಕಲ್ ಸಿಂಪ್ಟಮ್ಸ್ ಏನು ಏನಾಗುತ್ತೆ? ಹೊಟ್ಟೆ ಹೊಟ್ಟೆ ಊತ ಅನ್ಸೋದು, ತಲೆನೋವು ಬರೋದು, ಮೈ ಕೈ ನೋವೋದು, ಕೈ ಕಾಲು ನೋವು ಮತ್ತು ಜಾಯಿಂಟ್ಸ್ ಪೇನ್ ಬಂದಂಗೆ ಆಗೋದು, ಸುಸ್ತಾದಂಗೆ ಅನ್ಸೋದು. ಮೆಂಟಲ್ಲು ಸಿಂಪ್ಟಮ್ಸ್ ಅಂದರೆ ತುಂಬ ಕೋಪ, ಕಾರಣ ಇಲ್ದೇ ಕೋಪ ಬರೋದು, ಕಿರಿಕಿರಿ ಅನ್ಸೋದು, ನಿದ್ದೆ ಬರದೇ ಇರೋದು, ಕೆಲವು ಸಲ ಗಮನ ಕಳ್ಕೊಳಕ್ಕೆ ಕಷ್ಟ ಆಗೋದು, ಕೆಲಸದ್ರಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಕಷ್ಟ ಆಗೋಗ್ಬಿಡತ್ತೆ. ಕೆಲವು ಸಲ ಸುಮ್ಮನೆ ಕುತ್ಕೊಂಡು ಅಳ್ ಅತ್ತು ಬಿಡೋದು, ಬೇಜಾರು ಅನ್ಸೋದು. ಸೊ ಇದ ಈ ಥರ ಏರುಪೇರು ಆಗೋ ಚಾನ್ಸಸ್ಸು ಇರುತ್ತೆ, ಫ್ಲಕ್ಚುಯೇಷನ್ಸ್ ಅಂತ ಹೇಳ್ತೀವಿ ಮೂಡ್ದು. ಸೊ ಇದು ನಾರ್ಮಲಿ ಯಾಕಾಗತ್ತಂದರೆ, ನಾನು ಹೇಳ್ದಂಗೆ ಹಾರ್ಮೋನಲ್ ಫ್ಲಕ್ಚುಯೇಷನ್ಸ್ ಆದಾಗ ಈ last five ten days before ಪೀರಿಯಡ್ಸಲ್ಲಿ hormonal fluctuations ತುಂಬ ಇರುತ್ತೆ, ಆವಾಗ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಜೊತೆಗೆ ನಾವು ಹೋಗಿ ಆಚೆ ಹೋಗಿ ಕೆಲಸ ಮಾಡೋದು, ಎನ್ವೈರ್ಮೆಂಟಲ್ ಸ್ಟ್ರೆಸ್ ಬರ್ ಬಂದಾಗ, ಸೊ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇರಬೇಕಾದ್ರೆ ಇದನ್ನೂ ಮ್ಯಾನೇಜ್ ಮಾಡಬೇಕು, ಆ ಕೆಲಸಗಳನ್ನು ಮ್ಯಾನೇಜ್ ಮಾಡಬೇಕಾಗತ್ತೆ. ಸೊ ಆವಾಗ ಇನ್ನೂ ಸಿಂಪ್ಟಮ್ಸು ಪ್ರಾಬ್ಲಮ್ಸ್ಗಳು ಜಾಸ್ತಿ ಅನಿಸುತ್ತೆ. ನಾವು ಇದನ್ನು ಹೇಗೆ ಮ್ಯಾನೇಜ್ ಮಾಡಬೇಕು? ಫಸ್ಟು ನಾವು ಐಡೆಂಟಿಫೈ ಮಾಡಬೇಕು. ಯಾವಾಗಾದರೂ ನಮ್ಗೆ ತುಂಬ ಅಳು ಬರ್ತಾ ಇದೆ, ಕಾರಣ ಗೊತ್ತಾಗ್ತಾ ಇಲ್ಲ, ಅತ್ ಬಿಡೋದು, ಕಿರಿಕಿರಿ ಆಗ್ತಾ ಇದೆ, ಯಾಕೆ ಅಂತ ಯೋಚನೆ ಮಾಡಿದಾಗ ನಮಗೆ ಓಕೆ ಗೊತ್ತಾಗತ್ತೆ ಪೀರಿಯಡ್ಸ್ ಹತ್ರ ಬರ್ತಾ ಇದೆ ಅಂತ. ನಾವು ಈ ಥರ ಪ್ರತಿ ಸಲ ಹಿಂಗೆ ಆಗ್ತಿದ್ರೆ ನಾವು ಒಂದು ಟ್ರ್ಯಾಕ್ ಮಾಡ್ತಾ ಇರಬೇಕಾಗತ್ತೆ. ಕೆಲವರಿಗೆ ಪೀರಿಯಡ್ಸು ಇರ್ರೆಗ್ಯುಲರ್ ಆದಾಗ, ಇತ್ತೀಚೆಗೆ ಸುಮಾರು ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗ್ ಆಗ್ತಾ ಬರ್ತಾ ಇದೆ. ಪಿ ಸಿ ಒ ಡಿ ಆಗಲಿ, ಥೈರಾಯ್ಡ್ ಪ್ರಾಬ್ಲಮ್ ಆಗಲಿ, ಇದೆಲ್ಲ ಆಗ್ತಿರೋದು ಸ್ಟ್ರೆಸ್ ಕಾರಣಗಳಿಂದ. ಸೊ ಈ ಥರ ಪೀರಿಯಡ್ಸ್ ಇರ್ರೆಗ್ಯುಲರ್ ಆದಾಗ ಈ ಥರ ಫ್ಲಕ್ಚುಯೇಷನ್ಸು ಮತ್ತು ಪಿ ಎಮ್ ಎಸ್ಸು ಆಗೋ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಸೊ ನಾವು ಅದಕ್ಕೆ ಪೀರಿಯಡ್ಸ್ ಟ್ರ್ಯಾಕ್ ಮಾಡಬೇಕಾಗತ್ತೆ, ಯಾವಾಗ ಕರೆಕ್ಟ್ ಟೈಮಿಗೆ ಬರ್ತಾ ಇದೆಯಾ ಅಂತ. ಮತ್ತು ಆ ಕರೆಕ್ಟ್ ಟೈಮಿಗೆ ಬರ್ತಿದೆ ಅಂತ ಅನ್ಸಿದ್ರೆ ನಮಗೆ ಗೊತ್ತಾಗಬೇಕಾಗಿದೆ, ಓಕೆ ಈ ಟೈಮಲ್ಲಿ ನನಗೆ ಚಾನ್ಸಸ್ ಜಾಸ್ತಿ ಇರುತ್ತೆ, ನಾನು ಸ್ವಲ್ಪ ಮೂಡ್ ಫ್ಲಕ್ಚುಯೇಷನ್ಸ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ, ಸುಸ್ತಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಅಂತ ಕಂಡುಹಿಡಿಬೇಕಾಗತ್ತೆ. ಆವಾಗ ನಾವು ಏನು ಮಾಡಬೇಕು? ನ ಬರೀ ಆ ಟೈಮಿಗಲ್ಲ, ನಾವು ಜನ್ರಲಿ ಏನು ಮಾಡಬೇಕು ಅಂದರೆ ನಮ್ಮ ಆರೋಗ್ಯ ನೋಡ್ಕೊಳ್ಳೋಕ್ಕೆ ಫಸ್ಟು ನಾವು ಫಿಸಿಕಲ್ ಎಕ್ಸಸೈಸಸ್ ಮಾಡಿ ಮಾಡ್ತಾ ಇರಬೇಕು. ಕಂಟಿನ್ಯೂಸ್ ರೆಗ್ಯುಲರ್ ಫಿಸಿಕಲ್ ಎಕ್ಸಸೈಸ್, ಕರೆಕ್ಟಾಗಿ ಆಹಾರ ತಗೋಬೇಕಾಗತ್ತೆ. ಆದಷ್ಟು ನಾವು ಈ ಐದು ಹತ್ತು ದಿವಸದ ಒಳಗೆ ನಾವು ಆದಷ್ಟು ಶುಗರು, ಕಾರ್ಬೋಹೈಡ್ರೇಟ್ಸು, ಕಾಫಿ ಆದಷ್ಟು ಕಡಿಮೆ ಮಾಡಬೇಕಾಗತ್ತೆ. ಕರೆಕ್ಟ್ ಟೈಮಿಗೆ ಹೋಗಿ ನಿದ್ದೆ ಮಾಡಬೇಕು, ಕರೆಕ್ಟ್ ಕರೆಕ್ಟ್ ಟೈಮಿಗೆ ಊಟ ಮಾಡಬೇಕು. ನಾವು ಅದೇ ಟೈಮಲ್ಲಿ ಯಾವ್ದು ಮುಖ್ಯ ಜಾಸ್ತಿ ಅಂದರೆ ನಮ್ಮ ಬೇಕಾಗಿರೋ ನಮಗೆ ಖುಷಿ ಆಗಷ್ಟು ಆಗೋ ಆ್ಯಕ್ಟಿವಿಟೀಸ್ ಮಾಡಬೇಕಾಗತ್ತೆ. ಸ್ವಲ್ಪ one at least one to two hours ಒಂದು ದಿವಸದಲ್ಲಿ ನಾವು ನಮಗೆ ಖುಷಿ ಕೊಡುವ ಆ್ಯಕ್ಟಿವಿಟೀಸು, ಹಾಬೀಸಲ್ಲಿ ಸ್ವಲ್ಪ ಎಂಗೇಜ್ ಆಗಿರಬೇಕಾಗತ್ತೆ. ಆಮೇಲೆ ಡೀಪ್ ಬ್ರೀದಿಂಗ್ ಎಕ್ಸಸೈಸ್ ಮಾಡಬೇಕಾಗತ್ತೆ. ಆ್ಯಂಡ್ ಹೇಗೆ ಆ್ಯಂಗರ್ನ ಕಂಟ್ರೋಲ್ ಮಾಡ್ಕೋಬೇಕು ಅಂದರೆ ಫಸ್ಟು ಯಾವ್ಯಾವ ಕಾರಣಕ್ಕೆ ನನಗೆ ಸಿಟ್ಟು ಬರುವ ಚಾನ್ಸಸ್ ಇರುತ್ತೆ ಅಂತ ಅದು ನಮಗೆ ಗೊತ್ತಾದರೆ, ನಮ್ಮ ನನ್ನ ಸ್ಥಿತಿ ಇವಾಗ ಹಿಂಗಿದೆ ಅಂತ ಹೇಳಿದ್ರೆ ಆ್ಯಂಗರ್ ಕಂಟ್ರೋಲ್ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ. ಮತ್ತು ಕೆಲವರಿಗೆ ಏನಾಗುತ್ತಂದರೆ ಇದು ಪಿ ಎಮ್ ಎಸ್ಸು ನಾರ್ಮಲಿ ಒಂದು ನಲವತ್ತೈದು ಪ್ರತಿಶತ ಜನರಿಗೆ, ಹೆಂಗಸರಿಗೆ ಆಗುತ್ತೆ. ಒಂದು ಮೂರಿಂದ ಆರು ಪ್ರತಿಶತ ಜ ಜನರಿಗೆ ಪ್ರೀ ಮೆನ್ಸ್ಟ್ರಲ್ ಡಿಸ್ಫೋರಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಅದು ಇನ್ನೂ ಸಿವಿಯರ್ ಆಗುತ್ತೆ. ಅದು ಏನಂದರೆ ನಮಗೆ ಕಿರಿಕಿರಿ ಆಗ ಆಗದೆ ಸಾಲದು, ಸಿಟ್ಟು ಕೋಪ ಬಂದ್ಬಿಟ್ಟು ಮನೆಯವ್ರ ಜೊತೆಗೆ ಜೋರು ಜಗಳ ಆಗ್ಬಿಡೋದು, ಕೆಲ್ಸದ ಕೆಲಸದಲ್ಲಿರೋರ ಜೊತೆಗೆ ಜಗಳ ಆಗೋಗ್ಬಿಡೋದು, ಫ್ರೆಂಡ್ಸ್ ಜೊತೆಗೆ ಜಗಳ ಆಗೋಗ್ಬಿಡೋದು. ಒಂದು ದಿವಸ ಗೊತ್ತೇ ಆಗೋದಿಲ್ಲ ಯಾಕೆ ಕಾರಣಕ್ಕೆ ಆ ಥರ ಜಗಳ ಆಗ್ತಿದೆ ಅಂತ. ಅದಾದ ಮೇಲೆ ನೆಕ್ಸ್ಟ್ ಡೇ ನಾವು ಯೋಚನೆ ಮಾಡ್ತೀವಿ, ಅಯ್ಯೋ ಯಾಕೆ ಈ ಥರ ಜಗಳ ಆಗೋಯ್ತು, ನಾನು ಹಂಗೆ ಮಾಡಬಾರ್ದಾಗಿತ್ತು, ನಾನು ಹಂಗೆ ರಿಯಾಕ್ಟೇ ಮಾಡಬಾರ್ದಾಗಿತ್ತು ಅಂತ ಅನಿಸುತ್ತೆ. ಅದರಿಂದ ಮತ್ತೆ ಇನ್ನೂ ಬೇಜಾರಾಗೋಕ್ಕೆ ಶುರುವಾಗುತ್ತೆ. ಸೊ ಅದಕ್ಕೆ ಆ ಟೈಮಲ್ಲಿ ನಾವು ಇದನ್ನ ಕಂಡು ಹಿಡಿಯೋದು ಮುಖ್ಯ. ಯಾಕಂದರೆ ಅದಕ್ಕೆ ಟ್ರೀಟ್ಮೆಂಟ್ಸ್ ಇರುತ್ತೆ. ಬರೀ ನಾವು ಕೌನ್ಸಿಲಿಂಗು ಅಥವಾ ಎಕ್ಸಸೈಸು, ಡೀಪ್ ಬ್ರೀದಿಂಗಲ್ಲಿ ಸ ಕಡಿಮೆ ಆಗದೇ ಇದ್ದರೆ ಕೆಲವು ಸ ಕೆಲವರಿಗೆ ಮಾತ್ರೆನೂ ಕೊಡಬೇಕಾಗಬಹುದು, ಓನ್ಲಿ ಆ ಟೈಮಿಗೆ ಮಾತ್ರ. ಸೊ ಈ ಥರ ನಾವು ಅವೇರ್ ಆಗಿ ಇದ್ದರೆ ನಮಗೆ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.